ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವೆಲ್ಲರೂ ಕಾತುರದಿಂದ ಕಾಯ್ತಿದ್ದಂಥ ಅಂಗಾರಕ ಸಂಕಷ್ಟಹರ ಚತುರ್ಥಿ ನಾಳೆ ಬಂದೇ ಬಿಡ್ತು. ಮಂಗಳವಾರ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡೋದ್ರಿಂದ ವಿಶೇಷವಾದ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅಂಗಾರಕ ಸಂಕಷ್ಟಹರ ಚತುರ್ಥಿ ವರ್ಷಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಬರೋದೇ ಹೆಚ್ಚು. ಈ ಬಾರಿ ಮಂಗಳವಾರ ಜೂನ್ 25ನೇ ತಾರೀಕು ಬಂದಿದೆ. ತುಂಬಾ ವಿಶೇಷವಾದಂಥ, ತುಂಬಾ ಶ್ರೇಷ್ಠವಾದ, ಶಕ್ತಿಶಾಲಿಯಾದಂಥ ಒಂದು ಸಂಕಷ್ಟಹರ ಚತುರ್ಥಿ ಅಂತಲೇ ಹೇಳ್ಬೋದು. ಏನೇ ಕೋರ್ಕೊಂಡ್ರೂ ಕೂಡ ಈ ಒಂದು ಅಂಗಾರ ಸಂಕಷ್ಟಹರ ಚತುರ್ಥಿ ದಿನ ಅದು ಈಡೇರುತ್ತೆ, ಫಲವನ್ನು ಕೊಡುತ್ತೆ. ಶೀಘ್ರವಾಗಿ ನಾವೇನೇ ಕೋರ್ಕೊಂಡ್ರೂ ಕೂಡ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ದಿನ ಉಪವಾಸವಿದ್ದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡಬೇಕು. ಇಷ್ಟೊಂದು ವಿಶೇಷತೆಯನ್ನು ಹೊಂದಿರುವಂಥ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಯಾರೆಲ್ಲ ಆಚರಣೆಯನ್ನು ಮಾಡಬಹುದು ಅಂತ ತಿಳ್ಕೊಳ್ಳೋಣ. ಯಾಕಂದರೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ನಾವು ವಿಧಿವತ್ತಾಗಿ ಮಾಡಬೇಕು. ಯಾರು ಮಾಡಬೇಕು, ಯಾರು ಮಾಡಬಾರ್ದು ಅಂತ ನಾವು ತಿಳ್ಕೊಂಡು ಮಾಡೋದ್ರಿಂದ ನಮಗೆ ಪ್ರಯೋಜನಗಳು ಸಿಗುತ್ತೆ. ಯಾಕಂತಂದರೆ ಕೆಲವೊಂದು ಕಾರ್ಯಗಳನ್ನ, ಪೂಜೆಗಳನ್ನ, ವ್ರತಗಳನ್ನ ಮಾಡೋದ್ರಿಂದ ನಮಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಿರುತ್ತೆ. ಆದ್ದರಿಂದ ನಾವು ಯಾವ ರೀತಿ ಮಾಡಬೇಕು, ಯಾರೆಲ್ಲ ಮಾಡಬೇಕು ಅಂತ ನಾವು ತಿಳ್ಕೊಂಡು ಈ ಒಂದು ವ್ರತವನ್ನು ಮಾಡಬೇಕಾಗುತ್ತೆ. ಮೊದಲನೇದಾಗಿ ಈ ಒಂದು ಪ್ರಶ್ನೆ ಪ್ರತಿಯೊಬ್ಬರು ವ್ಯೂವರ್ಸಲ್ಲೂ ಕೂಡ ಮೂಡಿರುತ್ತೆ. ಗರ್ಭಿಣಿಯಾದವರು ಅಥವಾ ಬಾಣಂತಿ ಇದ್ದವರು ಈ ಒಂದು ವ್ರತವನ್ನು, ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಮಾಡಬಹುದಾ ಅಂತ ಕೇಳ್ತಿರ್ತಾರೆ. ಜೊತೆಗೆ ಇದು ಕೆಲವೊಬ್ಬರಿಗೆ ಪ್ರಶ್ನೆನೂ ಕೂಡ ಇರುತ್ತೆ. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಆರೋಗ್ಯದ ಸ್ಥಿತಿ ಸರಿ ಇಲ್ಲದವರು, ಅಂದರೆ ಅನಾರೋಗ್ಯದಿಂದ ಯಾರೆಲ್ಲ ಬಳಲ್ತಿರ್ತಾರೋ ಅಂಥವರು ಮಾಡೋದು ಬೇಡ. ಯಾಕಂತಂದರೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂದರೆ ವರ್ಷಕ್ಕೆ ಒಮ್ಮೆ ಬಂದಿರುವಂಥ ಒಂದು ಸಂಕಷ್ಟಹರ ಚತುರ್ಥಿ ಅಂತಲೇ ಹೇಳ್ಬೋದು. ಇದನ್ನು ವಿಧಿವತ್ತಾಗಿ ನಾವು ಉಪವಾಸವಿದ್ದು ಆಚರಣೆಯನ್ನು ಮಾಡೋದ್ರಿಂದ ಮಾತ್ರ ನಮಗೆ ಹೆಚ್ಚಿನ ಫಲಗಳು ನಮಗೆ ಸಿಗ್ತಾ ಹೋಗುತ್ತೆ. ಯಾಕಂದರೆ ನಾವು ಮಾನಸಿಕವಾಗಿ, ದೈಹಿಕವಾಗಿ ಸದೃಢವಾಗಿ ಈ ಒಂದು ವ್ರತವನ್ನು ಮಾಡಿದಾಗ ಮಾತ್ರ ನಮ್ಮ ಒಂದು ಕೋರಿಕೆಗಳು ಈಡೇರುತ್ತಂತ ಹೇಳ್ತಾರೆ. ಆದ್ದರಿಂದ ನಾವು ಮಾನಸಿಕವಾಗಿ, ದೈಹಿಕವಾಗಿ ನಾವು ಸದೃಢವಾಗಿರಬೇಕು. ಹುಷಾರಿಲ್ಲದೆ ಅಂದ್ರೂ ನಾವು ಈ ವ್ರತವನ್ನು ಮಾಡ್ತೀವಿ ಅಂತ ಅನ್ನೋರು ದಯವಿಟ್ಟು ಯಾರೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಮುಟ್ಟಿನ ಸಮಸ್ಯೆ ಯಾರಿಗೆಲ್ಲ ಇರ್ತಾರೋ, ಅಂದರೆ ಇವತ್ತು ನಾಳೆ ಪೀರಿಯಡ್ಸ್ ಆಗಿರ್ತೀರ ಅಂಥವರು ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡಬಹುದಾ ಅಂತ ಕೇಳ್ತಿರ್ತಾರೆ. ಅಂಥವರು ಕೂಡ ಮಾಡಬೇಡಿ. ಯಾಕಂದರೆ ಗಣೇಶ ಅಂತಂದ್ರೇ ಆದಿ ಪೂಜೆಗೆ ಅಧಿಪತಿ ಅಂತ ಹೇಳ್ತೀವಿ. ತುಂಬಾ ಒಂದು ಮಡಿ ಮೈಲಿಗೆಯಿಂದ ಮಾಡುವಂಥ ವ್ರತ ಇದು. ಆದ್ದರಿಂದ ಯಾರೆಲ್ಲ ಒಂದು ಮುಟ್ಟಿನ ಸಮಸ್ಯೆ ಇರುತ್ತೋ ಅಂಥವ್ರು ಮಾಡಬೇಡಿ. 5 ದಿನ ಕಳೆಯವರೆಗೂ ಕೂಡ ಯಾರು ಕೂಡ ಪೂಜೆಯನ್ನು ಮಾಡಲೇಬಾರ್ದು ಅಂತ ಹೇಳ್ತಾರೆ. ಆದರೆ ವ್ರತಗಳನ್ನ ನಾವು 9 ದಿನ ಕಳೆದು 10ನೇ ದಿನಕ್ಕೆ ನಾವು ಯಾವುದೇ ಒಂದು ವ್ರತಗಳಾಗಿರ್ಬೋದು 10ನೇ ದಿನಕ್ಕೆ ಮಾತ್ರನೇ ಮಾಡಬೇಕು. ಹಾಗಾಗಿ ನೀವು ಮುಟ್ಟಿನ ಸಮಸ್ಯೆ ಇರೋರು ಅಥವಾ ಅನಾರೋಗ್ಯದಿಂದ ಬಳಲ್ತಿರೋರು, ಬಾಣಂತಿಯರು, ಗರ್ಭಿಣಿಯರು ಕೂಡ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಉಪವಾಸವಿದ್ದು ಮಾಡೋದ್ರಿಂದ ಇದು ಆರೋಗ್ಯದ ಒಂದು ಸಮಸ್ಯೆಗಳನ್ನು ಹೆಚ್ಚು ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಸದೃಢವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ನಾವು ಉಪವಾಸವನ್ನು ನಾವು ಒಂದು ದಿನ ಪೂರ್ತಿಯಾಗಿ ಸಂಪೂರ್ಣವಾಗಿ ಮಾಡ್ತೀವಿ ಅಂತ ಅನ್ನೋರು ನೀವು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಮಾಡಿ. ಅಥವಾ ನೀವು ಗರ್ಭಿಣಿಯರಾದರೆ ಅಥವಾ ಬಾಣಂತಿಯರಾದರೆ ನಾವು ಉಪವಾಸವನ್ನು ಮಾಡಲ್ಲ, ನಾವು ಹಾಗೆ ಪೂಜೆಯನ್ನು ಮಾತ್ರ ಮಾಡ್ತೀವಿ, ವ್ರತವನ್ನು ಸಂಪೂರ್ಣವಾಗಿ ಆಚರಣೆಯನ್ನು ಮಾಡಲ್ಲ ಅನ್ನೋರು ಕೂಡ ಪೂಜೆಯನ್ನು ನೀವು ಮಾಡಬಹುದು, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ನೋಡಿರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಚಂದ್ರೋದಯದ ಸಮಯ ಯಾವಾಗ, ವಿಶೇಷ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತೀನಿ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.